ನ್ಯಾಷನಲ್ ಕ್ಯಾನ್ಸರ್ ಅವೇರ್ನೆಸ್ ಪ್ರೋಗ್ರಾಂ ಅಂಗವಾಗಿ Red Cross Association Blood Circle ಮತ್ತು ಅರುಣಾ ಎಜುಕೇಷನ್ ನರ್ಸಿಂಗ್ ಹೋಮ್ ಸಂಯುಕ್ತ ಆಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು.
ಅಶ್ವಿನಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನ ಎನ್ಎಸ್ಎಸ್ ಘಟಕದಿಂದ ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದ್ದು, ಕಾರ್ಯಕ್ರಮವನ್ನು ಅಶ್ವಿನಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ರೆಡ್ ಸರ್ಕಲ್ ಬ್ಲಡ್ ಬ್ಯಾಂಕ್ ಮುಖ್ಯ ವ್ಯವಸ್ಥಾಪಕ ಶ್ರೀ ಕೆಲ್ವಿನ್ ಮತ್ತು ಪಂಚಕರ್ಮ ತಜ್ಞ ವೈದ್ಯರು ಡಾಕ್ಟರ್ ಪ್ರಕಾಶ್ ಪಾಲ್, ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಇತ್ತೀಚಿನ ದಿನದಲ್ಲಿ ಹೆಚ್ಚು ಕಾಯಿಲೆಗಳು ಕಂಡುಬಂದಿದ್ದು, ಮುಖ್ಯವಾಗಿ ಡೆಂಗ್ಯೂ ಮತ್ತು ಮಲೇರಿಯಾಗಳಿಂದ ಸಾಕಷ್ಟು ರೋಗಿಗಳು ಬಳಲುತ್ತಿದ್ದು, ಇದರ ಮುಖ್ಯ ಲಕ್ಷಣಗಳು ಎಂದರೆ ರಕ್ತದ ಕಣಗಳನ್ನು ಕಮ್ಮಿ ಮಾಡುವುದು, ರಕ್ತ ಪಡೆಯಲು ತುಂಬಾ ಅಲೆದಾಡುವ ಪರಿಸ್ಥಿತಿ ಉಂಟಾಗಿದೆ. ಈ ತೊಂದರೆಯನ್ನ ಕಮ್ಮಿ ಮಾಡುವುದು ಮುಖ್ಯ ಉದ್ದೇಶವಾಗಿದೆ. ರಕ್ತದಾನ ಶಿಬಿರದಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ನೋಂದಾಯಿಸಿದ್ದಾರೆ. ನಮ್ಮ ಗುರಿ ಈ ದಿನ ನೂರು ಜನ ಖಂಡಿತವಾಗಿ ಈ ದಿನ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನವನ್ನ ಮಾಡಲಿದ್ದಾರೆ ಅಂತ ತಿಳಿಸಿದರು.
ಇವತ್ತಿನ ದಿವಸ ಒಂದು ರಕ್ತದಾನದ ಒಂದು ಕಾರ್ಯಕ್ರಮಗಳನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ ಅಶ್ವಿನಿ ಆಯುರ್ವೇದ ಮೆಡಿಕಲ್ ಕಾಲೇಜಿನಲ್ಲಿ. ಅಶ್ವಿನಿ ಆಯುರ್ವೇದ ಮೆಡಿಕಲ್ ಕಾಲೇಜಿನ ಎನ್ ಎಸ್ ಎಸ್ ಯೂನಿಟ್ ಮತ್ತು ಆ, ನಮ್ಮ ರಕ್ತದಾನ ಕೇಂದ್ರ ಬ್ಲಡ್ ಸರ್ಕಲ್ ರೆಡ್ ಸರ್ಕಲ್ನಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ, ಒಂದೊಂದು ಒಬ್ಬ ಮನುಷ್ಯನ ಆಯಸ್ಸಿನಲ್ಲಿ ಒಂದೊಂದು ನಿಮಿಷವೂ ಕೂಡ ಎಷ್ಟು ಅಮೂಲ್ಯವೋ ಹಾಗೆ ಒಂದೊಂದು ರಕ್ತದ ಹನಿಯೂ ಕೂಡ ಅಷ್ಟು ಅಮೂಲ್ಯ. ನಿ- ನಿಜವಾಗ್ಲೂ ಬೇಕಾಗಿರುವಂತಹ ರಕ್ತದ ಅವಶ್ಯಕತೆ ಇರುವಂತಹ ಒಂದು ರೋಗಿಗೆ ನೀವು ಮಾಡ್ತಾ ಇರೋ ಒಂದು ಮಹದ ಉಪಕಾರ ಅಂತ ನಾವು ಇದನ್ನು ನೆನೆಸ್ತೀವಿ. ಆ, ಅಷ್ಟೇ ಅಲ್ಲ, ಇವತ್ತಿನ ದಿನ ರಕ್ತದಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೂ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
The importance of blood. Once you know the importance of blood, naturally you will be knowing the uh, implications of blood donation. When blood donation is required, all those things you are knowing. Today, there's an opportunity for you all to donate the blood for noble cause. I hope you will utilize this uh, facilities provided by Red Circle and Ashwini Hospital.
ನಮಸ್ಕಾರ. ರಾಷ್ಟ್ರೀಯ ಕ್ಯಾನ್ಸರ್ ಅವೇರ್ನೆಸ್ ಪ್ರೋಗ್ರಾಂ ಪ್ರಯುಕ್ತ ಇವತ್ತು ಅಶ್ವಿನಿ ಆಯುರ್ವೇದ ಮೆಡಿಕಲ್ ಕಾಲೇಜಿನ ಆವರಣದಲ್ಲಿ Red Cross Association Blood Circle ವತಿ ಆ, ವತಿಯಿಂದ ಮತ್ತು ಅರುಣಾ ಎಜುಕೇಷನ್ ನರ್ಸಿಂಗ್ ಕಾಲೇಜ್ ಇವರ ಒಂದು ಸಂಯೋ ಆಶ್ರಯದಲ್ಲಿ ಅಶ್ವಿನಿ ಆಯುರ್ವೇದ ಮೆಡಿಕಲ್ ಕಾಲೇಜಿನ ಎನ್ ಎಸ್ ಎಸ್ ಘಟಕದಿಂದ ಇವತ್ತು ಬೃಹತ್ ರಕ್ತದಾನ ಶಿಬಿರವನ್ನು ನಾವು ಆಯೋಜಿಸಿದ್ದು, ಈ ರಕ್ತದಾನ ಶಿಬಿರದಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆಲ್ರೆಡಿ ಹೆಸರನ್ನು ನೋಂದಾಯಿಸಿದ್ದಾರೆ. ಈಗ ಆಲ್ರೆಡಿ ಒಂದು ಇಪ್ಪತ್ತರಿಂದ ಮೂವತ್ತು ಜನ ರಕ್ತದಾನವನ್ನು ಮಾಡಿದ್ದಾರೆ. ಸೊ ಇವತ್ತಿನ ಟಾರ್ಗೆಟ್ ಅಂದರೆ ನೂರು ಜನ ಖಂಡಿತವಾಗಿ ಇವತ್ತು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ನೂರು ಆ, ರಕ್ತದಾನವನ್ನು ಮಾಡಲಿದ್ದಾರೆ. ಯಾಕಂತಂದರೆ ಪ್ರತಿ ವರ್ಷದಿಂದ ಈ ವರ್ಷ ನಾವು ನಾಲ್ಕನೇ ವರ್ಷದ ಒಂದು ರಕ್ತದಾನ ಶಿಬಿರವನ್ನು ಆಯೋಜಿಸಿದ್ದು. ಈ ಕಾರ್ಯಕ್ರಮದ ಹಿನ್ನೆಲೆ ಏನಂತಂದರೆ, ಇತ್ತೀಚಿನ ದಿನದಲ್ಲಿ ಕ ಏ, ಕಾಯಿಲೆಗಳು ಅಂತಂದರೆ ಡೆಂಗು ಫೀವರ್ ಬಂದು ಸಾಕಷ್ಟು ಇವತ್ತು ಜನಸಾಮಾನ್ಯರು ಆ ಕಾಯಿಲೆಯಿಂದ ತೊಂದರೆ ಆಗಿದ್ದಾರೆ. ಪ್ಲೇಟ್ಲೆಟ್ ಕಡಿಮೆ ಆಗಿರ್ಬೋದು ಅಥವಾ ರಕ್ತದ ಪ್ರಮಾಣ ಕಡಿಮೆ ಆಗಿರ್ಬೋದು, ಎಚ್ ಬಿ ಕಡಿಮೆ ಆಗಿ ಸಾಕಷ್ಟು ಜನ ರಕ್ತಕ್ಕೋಸ್ಕರ ಅಲೆದಾಡಿದ್ದಾರೆ ಬ್ಲಡ್ ಬ್ಯಾಂಕ್ಗಳು.
ಕಾರ್ಯಕ್ರಮದಲ್ಲಿ ಅಶ್ವಿನಿ ಆಯುರ್ವೇದ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ನಾಗರಾಜ್, ಡೀನ್ ಡಾಕ್ಟರ್ ಹರೀಶ್ ಮತ್ತು ಡಾಕ್ಟರ್ ಸುಜಿತ್ ಹಾಗೂ ಕಾಲೇಜಿನ ಉಪನ್ಯಾಸಕರು ಮತ್ತು ವೈದ್ಯರು ಉಪಸ್ಥಿತರಿದ್ದರು.